ಮುಂದಿನ ಸರಿ ಗಾಡಿಯವ್ರಿಗೆ.
ರೈತ ಚಳವಳಿಗೆ, ರೈತ ಹೋರಾಟಕ್ಕೆ, ರೈತ ಕಾರ್ಮಿಕರಿಗೆ, ರೈತ ತಾಯಂದರಿಗೆ, ರೈತರ ಮಕ್ಕಳ ಸರ್ಕಾರಿ ಶಾಲೆ ಉಳಿಯಲೇಬೇಕು, ಉಳಿಯಲೇಬೇಕು. ಸರ್ಕಾರಿ ಶಾಲೆಗಳು ಉಳಿಯಲೇಬೇಕು, ಉಳಿಯಲೇಬೇಕು. ರೈತರ ಮಕ್ಕಳ ಪ್ರಜ್ಞಾವಂತರಾಗಲು ಸರ್ಕಾರಿ ಶಾಲೆ ಉಳಿಯಲೇಬೇಕು, ಉಳಿಯಲೇಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತರ ಮಕ್ಕಳಿಗೆ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ, ರೈತರ ಮಕ್ಕಳಿಗೆ ಮೋಸ ಮಾಡುತ್ತಿರುವ ಸರ್ಕಾರಕ್ಕೆ, ರೈತರ ಮಕ್ಕಳನ್ನು ಶಾಲೆಯಲ್ಲಿ ಕಲಿಯದಂತೆ ಮಾಡುವ ಸರ್ಕಾರಕ್ಕೆ ಮೂಲಭೂತ ಸೌಕರ್ಯಗಳು ಬರಲೇಬೇಕು, ಬರಲೇಬೇಕು. ಮೂಲಭೂತ ಸೌಕರ್ಯಗಳು ಕೊಡಲೇಬೇಕು, ಕೊಡಲೇಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು. ಏನೇ ಬರಲಿ, ಏನೇ ಬರಲಿ.
ಅವು ಕಾರುನು ಕರಿ ಹರ್ದಾಗ ಹಂಚ್ಬಿಟ್ಟಾವು. ಇಲ್ಲ.
ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು.
ಬಂದಿರಿ ಬಂದಿರಿ. ಇಲ್ಲ, ಕಟ್ ಕಟ್ ಆಗ್ಯಾವ.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರಿ ಶಾಲೆ ಉಳಿಯಲೇಬೇಕು, ಉಳಿಯಲೇಬೇಕು. ಸರ್ಕಾರಿ ಶಾಲೆ ಉಳಿಯಲೇಬೇಕು, ಉಳಿಯಲೇಬೇಕು. ರೈತರ ಮಕ್ಕಳು ವಿದ್ಯಾವಂತರಾಗ್ಲೇಬೇಕು, ಆಗ್ಲೇಬೇಕು. ರೈತರ ಮಕ್ಕಳು ಶಿಕ್ಷಣವಂತರಾಗ್ಲೇಬೇಕು, ಆಗ್ಲೇಬೇಕು. ಬೇಕೇ ಬೇಕು.
ಚಾವಿ ಯಾರ ಕೇಳ್ರಿ.
ಯಾರು ಬಾ ಅಂತ ಹೇಳಿಲ್ರಿ ನಾವು ನಿಮಗ. ನಿಮಗ್ ಬಂದು ಬಂದ್ ಸೆಕ್ಯೂರಿಟಿ ಕೊಡಂತ ಹೇಳಿಲ್ಲ ನಾವು. ನಾವು ಹೋರಾಟ ಮಾಡತ್ತೀವಿ, ನಿಮ್ ಗಮನಕ್ಕೆ ತಗೊಂಡ್ಬಂದಿರಿ ಅಟ್ಟೆ. ನಾವು ಕೇಳಿ ಪರ್ಮಿಷನ್ ಐತ್ರಿ ಇಲ್ಲ ಅದನ್ನ. ಕುಂದ್ರಿ ಅಲ್ಲಿ, ನಾವ್ ಏನ್ ಮಾಡ್ತೀವಿ ನೋಡ್ಕೊತ ಕುಂದ್ರಿ. ಹಂಗೆ ನಾವೇನ್ ಅವ್ರ ಏನ್ ಡ್ಯಾಮೇಜ್ ಮಾಡ್ತೀವಿ, ನಮ್ಗೆ ಅರೆಸ್ಟ್ ಮಾಡ್ರಿ.
ಡ್ಯಾಮೇಜ್
ಡ್ಯಾಮೇಜ್ ಮಾಡತ್ತಿಲ್ಲ, ತೆಗಿ ಅಂತ ಹೇಳಕತ್ತೀವಿ ನಿಮ್ಗೆ ನಾವ್ ಅದನ್ನ.
ತೆಗೀರಿ ಸರ್, ನಾ ಕೈಗಿಲ್ಲ, ಚಾವಿಗೂ ನಾವು ಹಾಕಿಲ್ಲ.
ಸ್ಕೂಲ್ ಟೈಮ್ ಒಳಗೆ ಯಾಕೆ ಚಾವಿ ಹಾಕೊಂಡ್ ಕೂತಾರ ಅದನ್ನ ಹೇಳ್ರಿ. ಸ್ಕೂಲ್ ಟೈಮ್ ಒಳಗೆ ಯಾಕೆ ಚಾವಿ ಹಾಕ್ತಾರ?
ನಿಮ್ದು ಏನೈತೆ ಮಾಡಿ ಸರ್.
ಸರ್, ಒಂದ್ ನಿಮಿಷ ಕೇಳ್ರಿ. ನಿಮ್ಗ ಸಹಕಾರ ಮಾಡ್ರಿ ಅಂತ ಹೇಳಿ ಮನವಿ ಕೊಟ್ಟು ಸತ್ಯ. ಯಾರು ಹೇಳ್ಯಾರ ನಿಮ್ಗೆ? ಬಾತಾಳ ಯಾರು ಹೇಳ್ಯಾರ? ಇಲ್ಲಿ ಬಾತಾರ ಯಾರು ಹೇಳ್ಯಾರ? ಇಲ್ರಿ, ಮತ್ ನೀವ್ಯಾಕ್ ಹೊರಗ್ ನಿಂತೀರಿ? ಒಳಗ್ ನಿಂದಿರ್ಬೇಕಿಲ್ರಿ.
ನಮ್ಮ
ಮತ್ ನಾವು ಹೋಗ್ಯಾರ, ನಾವು ಕೈ ಮುಗ್ದು ಹೇಳಕತ್ತೀವ್ರಿ.
ಡ್ಯಾಮೇಜ್ ಮಾಡಂಗಿಲ್ಲ ನಾವು. ಫೆಸಿಲಿಟಿ ಕೇಳಕ್ ಬಂದೀವಿ ನಾವು. ಅವ್ರಿಗೆ ಹೆಣ್ಮಕ್ಳು.
ಗೌರ್ಮೆಂಟ್ ಕಾಲೇಜ್ದಾಗ ಯಾವ್ದ್ರಿ ಅಂದ್ರ ಹೈಸ್ಕೂಲ್ ಇದು ಕಾಲೇಜ್ ರೀ, PUC ಏನ್ ಡಿಗ್ರಿ ರೀ? ಹೌದ್ರಿ, ಯಾರು ಪರಿಚಯ ಇಲ್ಲ ಸರ್, ಕೇಳಬೇಕು. ಅವ್ರದ್ದು ಅವಾಗ ಅಷ್ಟೇ ಇದು ಮಾಡ್ಯಾರ.
ಹೇಳೋದು ಅಷ್ಟೇ, ಇಲ್ಲ ಹೇಳೋದು ಅಷ್ಟೇ, ಅದು ಹೇಳೋದು ಅಷ್ಟೇ.
ಓ ಬರ್ರಿ, ತೆಳಗ್ ಕುಂದ್ರ ಬರ್ರಿ. ಏನ್ ನಿಂತ್ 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 ಏನ್ ಮಾಡೋರು? ಬರ್ರಿ ಈ ಕಡೆ ಬರ್ರಿ, ಬರ್ರಿ. ಅಲ್ಲಿ ನಿಂತ್ರ ಏನ್ ಮಾಡೋರು ಬರ್ರಿ. ಬರ್ರಿ ನಡಿ, ಬರ್ರಿ, ಕೂಡ್ರಿ, ಕೂಡ್ರಿ, ತೆಳಗ್ ಕೂಡ್ರಿ, ಬರ್ರಿ ಬರ್ರಿ, ತೆಳಗ್ ಕೂಡ್ ಬರ್ರಿ ಬರ್ರಿ.
ಸರ್ಕಾರಿ ಶಾಲೆ ಉಳಿಯಲೇಬೇಕು, ಉಳಿಯಲೇಬೇಕು. ರೈತರ ಮಕ್ಕಳು ವಿದ್ಯಾವಂತರಾಗಲೇಬೇಕು, ಆಗಲೇಬೇಕು. ರೈತರ ಮಕ್ಕಳು ಶಿಕ್ಷಣವಂತರಾಗಲೇಬೇಕು, ಆಗಲೇಬೇಕು. ಬೇಕೇ ಬೇಕು. ಸರ್ಕಾರಿ ಶಾಲೆಗಳ ಮೂಲಭೂತ ಸೌಕರ್ಯಗಳು ಬರಲೇಬೇಕು. ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು. ಸರ್ಕಾರಿ ಶಾಲೆ ಉಳಿಯಲೇಬೇಕು, ಉಳಿಯಲೇಬೇಕು. ರೈತ ವಿರೋಧಿ ಹೆಡ್ ಮಾಸ್ಟರ್ಗೆ, ರೈತ ವಿರೋಧಿ ಹೆಡ್ ಮಾಸ್ಟರ್ಗೆ, ರೈತ ವಿರೋಧಿ ಶಾಲೆ ಶಿಕ್ಷಕರಿಗೆ, ರೈತ ವಿರೋಧಿ BODDP ಅವರಿಗೆ ಈ ಶಾಲೆ ಶಿಕ್ಷಕರ ಅಮಾನತಾಗಲೇಬೇಕು, ಆಗಲೇಬೇಕು. ಈ ಶಾಲೆ ಶಿಕ್ಷಕರ ಅಮಾನತಾಗಲೇಬೇಕು,
ಅಧಿಕಾರಿಗಳು.
ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಜಿಲ್ಲಾ ಆಡಳಿತಕ್ಕೆ, ರೈತರ ಮಕ್ಕಳು ವಿದ್ಯಾವಂತರಾಗಲೇಬೇಕು, ಆಗಲೇಬೇಕು. ರೈತರ ಮಕ್ಕಳು ಶಿಕ್ಷಣವಂತರಾಗಲೇಬೇಕು, ಆಗಲೇಬೇಕು. ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ. ಜೈ ಜವಾನ್, ಜೈ ಜವಾನ್.
ಈಗ BO madam ಬಂದಾರೆ, ಎ ಸರ್ ಬಂದಾರೆ, ವಿಡಿಯೋ ಒಂದು ಪೈಪ್ ಕೊಟ್ಟು ಕಳ್ಸಿನ ಅವ್ರು.
ಡಿಡಿಪಿ ಅವ್ರು ಬೇಕಾಗಿಲ್ಲ ನಮ್ಗೆ. ಮೊದಲೇ ಮಾತು ಹೇಳ್ಬೇಕು, ಡಿಡಿಪಿನೇ ಬೇಕಾಗಿಲ್ಲ. ಮೊನ್ನೆ SSLC result ನೋಡ್ಬಿಟ್ಟು ಮ್ಯಾಚಿಗೆ ಆತ bijapur ಜಿಲ್ಲಾ. ಇಲ್ಲ, ಮಾತಾಡ ಬರ್ಲಿ, ಎಲ್ಲರೂ ಬರ್ಲಿ, ನಿಂದ್ರಿ ಅವ್ರು.
ಈಗ ನಾವ್ ಇಡ್ತಾನ ನಿಂತ ಅವ್ರ ಇಟ್ ಜಲ್ದಿ ಬರೋಣ, ಅವ್ರ ಮ್ಯಾಗ ಇಟ್ಕೊಂಡಿಕಾರ ಏನು?
ಗೇಟ್ ಹಾಕಲ್ ಕೇಳಿ ಹೋಗ್ಯಾರಲ್ರಿ ಇವ್ರಿಗೆ. ನಿನ್ನೆ ಯಾಕೆ ನೆನಪಾಗ್ಯದ? ಇಲ್ಲಿ ತನ ಯಾಕೆ ಅವ್ರಿಗೆ ಸಾಲಿಗೆ ಕೊಟ್ಟಿಲ್ಲ? ಇಲ್ಲ, ನಾನೇ ಮಾತಾಡ್ತೇನ್ರಿ ಈಗ. ಅಲ್ರಿ, ಒಂದ್ ಹೋರಾಟ ಆಗ್ತದ ನೆನಪಾಯ್ತಾನೆ ಇವ್ರಿಗೆ ಅಂಕಲಿಗೆ ಸಾಲಿ.
ನಮ್ಮ ಸಲಿಂದ ಬಂದಾರಲ್ರಿ, ಕುಂದ್ರಲಿ ಅವ್ರು, ಕುಂದ್ರಲಿ ಅವ್ರು, ಬರ್ಲಿ, ಎಲ್ಲರೂ ಬರ್ಲಿ.
ಈಗ ನಮಗೆ ಒಂದ್ 2 ತಾಸು ಆಯ್ತು ಕುಂದ್ರಸಿರಿ ಹೊರಗ ಶಾಲ್ಯಾಗ ನಮ್ಗೆ ಬಿಟ್ಟಿಲ್ಲ. ಮತ್ತೆ ನೀವು ರಾತ್ರಿ ಮೊನ್ನೆ ರಾತ್ರಿ
ಕ್ಲಾಸಸ್ ನಡೀತಾ ಇದ್ದಾವೆ ಅನ್ನೋದಕ್ಕೆ ಮಾತ್ರ. ಜವಾಬ್ದಾರಿಯನ್ನ ಖಂಡಿತ ತೆಗೆದುಕೊಳ್ತವೆ. ಅದು ಎಲ್ಲೋ ಒಂದ್ ಕಡೆ ಆಗಿರ್ಬೋದು ತಪ್ಪು. ಈ ಸಲ ಪ್ರಾರಂಭದಿಂದಲೇ, ಶಾಲಾ ಪ್ರಾರಂಭದಿಂದ ಜೂನ್ದಿಂದ ಸಾಕಷ್ಟು ಯೋಜನೆಗಳನ್ನ ಹಾಕೊಂಡು ಮಗು ಹೆಂಗ್ ಓದಿದ್ರೆ ಸರಿಯಾಗಿ ಕಲೀತದ ಅಂತಕ್ಕಂಥ ಎಲ್ಲ ಶಿಕ್ಷಕರಿಗೂ ಕೂಡ ತರಬೇತಿಯನ್ನ ಕೊಡ್ತಾ ಇದ್ರು. ಮತ್ತೆ ಈ ವರ್ಷ ವಿಶೇಷವಾದಂಥದ್ದು ಏನು ಅಂದ್ರೆ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಯಾವುದೇ ಶಿಕ್ಷಕರು ಸಭೆ ಕೂಡ ಶಾಲಾ ಅವಧಿ ನಂತರನೇ ಮಾಡಂತ ಹೇಳಿದ್ದಾರೆ. ಮತ್ತೆ ಅನಾವಶ್ಯಕವಾಗಿ ಶಾಲೆ ಹೊರಗಡೆ ಯಾವುದೇ ಕಾರಣಕ್ಕೂ ಯಾವುದೇ ಶಿಕ್ಷಕರು ಶೈಕ್ಷಣಿಕ ಕೆಲಸವನ್ನ ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಹೊರಗೆ ಬರಬಾರ್ದು ಅಂತಕ್ಕಂಥ ಆದೇಶದೊಂದಿಗೆ ಇವತ್ತು ನಮ್ಮ ತಾಲೂಕಾದ್ಯಂತ ಯಾವುದೋ ಶಿಕ್ಷಕರು ಹೊರಗೆ ಬರ್ಲಿಕ್ಕೆ ಅವಕಾಶಗಳಿಲ್ಲ. ಹಂಗೇನಾದ್ರೂ ಅನಾವಶ್ಯಕವಾಗಿ ನಮ್ಮ ಶಿಕ್ಷಕರು ಏನಾದ್ರು ಬಂದಿದ್ರೆ ಖಂಡಿತ ನಾನು ಕ್ರಮ ಕೈಗೊಳ್ತೇನೆ. ಮತ್ತೆ ತಾವೇನು ಫಲಿತಾಂಶಕ್ಕಾಗಿ ತಾವೇನು ತಮ್ಮ ಕಳಕಳಿ ಅದ, ನಮ್ದು ಇಲಾಖೆ ಕಳಕಳಿ ಅದ. ನಾವು ನೀವೆಲ್ಲರೂ ಮಕ್ಕಳಿಗೆ ಯಾಕಂದ್ರ ತಾವೆಲ್ಲರೂ ಹೇಳಿದ್ರಿ ಈಗ ಏನಂತ ಮಗು ನಿರಂತರವಾಗಿ ಗೈರು ಉಳಿತದ ಮತ್ತ ಶಾಲೆಗೆ ಸರಿಯಾಗಿ ಬರಂಗಿಲ್ಲ ಅಂದ್ರೆ ಈಗ ಇಲಾಖೆ ಜವಾಬ್ದಾರಿ ಎಷ್ಟದ, ಇಲ್ಲಿ ನಡೆದಂತ ಪಾಲಕರ ಜವಾಬ್ದಾರಿ ಕೂಡ ಅಷ್ಟೇ ಅದ. ಮಗು ಶಾಲೆಗೆ ಬಂದ್ರೆ ನಿರಂತರವಾಗಿ ಶಾಲೆಗೆ ಬಂದು ಶಿಕ್ಷಕರು ಹೇಳಿದ್ದನ್ನ ಕಲಿತ್ರ ಖಂಡಿತ ಅದು ಮಗು ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಅದ ಅಂತಕ್ಕಂಥದ್ದು.
ಏಯ್ ಸುಮ್ಮರಿ.
ಇದು ಕೈ ಒಬ್ಬರದ ಆದ್ರೆ ಚಪ್ಪಾಳೆ ಆಗೋದಿಲ್ಲ ಅನ್ನುವಂತ ತಮಗೂ ಕೂಡ ತಮ್ಮ ಗಮನಕ್ಕೆ ಬಂದಿದೆ. ಅದಕ್ಕೆ ಪಾಲಕರು ದಯವಿಟ್ಟು ಈ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಏನು ಅಂಕಲಗಿ ಗ್ರಾಮಸ್ಥರು ಏನಿದ್ದಾರೆ, ಗೌರವಾನ್ವಿತ ಗ್ರಾಮಸ್ಥರು, ದಯವಿಟ್ಟು ನಮ್ಮ ಶಾಲೆಗೆ ತಾವೆಲ್ಲರೂ ಸಹಕಾರ ಕೊಡ್ಬೇಕು. ತಮ್ಮ ಮಕ್ಕಳನ್ನ ಶಾಲೆಗೆ ತಪ್ಪ, ಯಾಕಂದ್ರೆ ಬಡತನ ಕುಟುಂಬದೊಳಗ ಬಂದಂತ ಬಹಳ ಜನ ಇದ್ದೀವಿ ನಾವು ನೀವುಗಳೆಲ್ಲ ಮಧ್ಯಮ ಕುಟುಂಬದಿಂದ ಬಂದಂತವ್ರು ಅದೀವಿ. ಆದ್ರೆ ಕೆಲವೊಂದ್ಸಲ ನಾವು ನಮ್ಮ ಸಂಕಷ್ಟಕ್ಕೆ ಮಕ್ಕಳನ್ನ ಬಿಡಿಸ್ತಕ್ಕಂತ ಕೆಲಸವನ್ನ ನಾವು ಮಾಡ್ತೀವಿ. ಇವನ್ ನಾನು ನಿಮ್ಮ ಜಾಗದೊಳಗಿದ್ರೆ ನನ್ನ ಮಕ್ಕಳನ್ನು ಕಾಲ ಕಾಲಕ್ಕೆ ನನಗೇನು ಅವಶ್ಯಕತೆ ಅದ ಅವತ್ತು ಮನೆಯೊಳಗಿಟ್ಟು ಹೋಗ್ತಕ್ಕಂಥ ಪ್ರಸಂಗಗಳು ಬರ್ತಾ ಇದಾವ. ಅದಕ್ಕೆ ದಯವಿಟ್ಟು ತಮ್ಮ ಕಷ್ಟ ಆದ್ರಾಗ್ಲಿ ತಮ್ಮ ಮಕ್ಕಳ ಶಾಲೆ ಕಲೀಲಿ, ತಮ್ಮ ಮಕ್ಕಳು ಮುಂದೆ ಬರ್ಲಿ ಅಂತಕ್ಕಂಥ ವಿಚಾರ ಕೂಡ ಶಿಕ್ಷಣ ಇಲಾಖೆಗೂ ಕೂಡ ಅದ. ಅದಕ್ಕೆ ತಾವು ದಯವಿಟ್ಟು ಯಾವ ಮಕ್ಕಳು ಏನಾದ್ರು ತಪ್ಪಿಸ್ತಾ ಇದ್ರ ತಾವು ಶಾಲೆಗೆ ಕಳಿಸ್ರಿ. ನಮ್ಮ ಶಿಕ್ಷಕರು ಕಲಿಸ್ಲಿಲ್ಲ ಅಂದ್ರೆ ನಾವು ಖಂಡಿತ ಇಲಾಖೆ ಅದಕ್ಕೆ ಕ್ರಮವನ್ನ ವಹಿಸ್ತದ ಅಂತಕ್ಕಂಥ ವಿಷಯವನ್ನ ತಮ್ಮ ಮುಂದೆ ಇಡ್ತಾ, ನಾವು ಪದೇ ಪದೇ ಇನ್ನೇನು ಅಂಕಲ ಗ್ರಾಮಸ್ಥರು ನಮ್ಗೆ ಹೇಳಿದೀವಿ, ಆ ವಿಷಯವನ್ನ ಖಂಡಿತ ಫಾಲೋ ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳು.
ಮೇಡಮ್ ಅವರು ಈಗ ಲೇಟ್ ಅನ್ನೋದು ಒಂದು ಐತ್ರಿ ಮೇಡಮ್. ಈಗ ಅದು ಮುಂದೆ ಒಂದ್ ವೇಳೆ ಇವತ್ತು ಮೇಡಮ್ ಅವ್ರಿಗೆ, ಯಾಕಂದ್ರೆ ಎಲ್ಲರೂ ಕುಡ್ಕೊಂಡು ಹೇಳಿವಿ, ನಿಮ್ ಮುಂದೂ ಹೇಳಿವಿ ನಾವು ಬರ್ಲಾಕತ್ತಿದ್ದು ನಮ್ಗೆ ಇಷ್ಟ ಇಲ್ಲ.
ಹಾ,
ಯಾಕಂದ್ರೆ ಟೈಮ್ ಟು ಟೈಮ್ ಬರ್ಬೇಕು, ಟೈಮ್ ಟೈಮ್ ಹೋಗ್ಬೇಕು, ಹೌದ್ರಾ?
ಎಸ್,
ಒಂದ್ ವೇಳೆ ಲೇಟ್ ಆಯ್ತಂದ್ರ ಮುಂದಿನ ಜವಾಬ್ದಾರಿ ಯಾರು ಇರ್ತೀರಿ ಹೇಳ್ರಿ.
ಹಾ,
ಅವರ ಇಲ್ಲಿ ಬಿಟ್ಟು ಹೋಗ್ಬೇಕು ಒಂದು, ಇಲ್ಲ ಅಂದ್ರೆ ಮುಂದಿನ ಜವಾಬ್ದಾರಿ ಹೇಳ್ರಿ.
ಅಲ್ಲ, ನಾವು ಇಲ್ಲಿ ಇದಕ್ಕೊಂದು ವ್ಯವಸ್ಥೆ ಮಾಡ್ತೀವಿ.
10 ಗಂಟೆಗೆ ಅಲ್ರಿ, 9:45ಕ್ಕೆ ಇರ್ಬೇಕು.
ಪ್ರೇಯರ್ ಟೈಮಿಗೆ ಎಲ್ಲ ಶಿಕ್ಷಕರು ಇರ್ಬೇಕು. ರಜೆ ಇದ್ದ ಹೊರತು, ತರಬೇತಿ ಇದ್ದ ಹೊರತು 10:10ಕ್ಕೆ ಪ್ರೇಯರ್ ಆಗ್ತದ. ಖಂಡಿತ GPS ಫೋಟೋವನ್ನ ಎವ್ರಿ ಡೇ ಇಲಾಖೆ ಹಾಕಿಸ್ಕೊಳ್ತಾ ಇದೆ. ನಾವು ವಿಶೇಷ ಬೋಧನೆಯನ್ನು ಕೂಡ ಮಕ್ಕಳಿಗೆ ಮುಂಜಾನೆ 9 ಗಂಟೆಯಿಂದ ಮಾಡಿದ್ದೀವಿ. ಆಫ್ಟರ್ ಸ್ಕೂಲ್ ಅವರ್ಸ್ 1 ಅವರ್ ನಾವು ಗುಂಪು ಚರ್ಚೆಯನ್ನು ಕೂಡ ಹಾಕೊಂಡಿದ್ದೀವಿ. ಅವು ಎಲ್ಲ GPS photo ಕಡ್ಡಾಯವಾಗಿ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳದ್ದು ನಮ್ಮ ಹಂತಕ್ಕೆ ಬರ್ತಾ ಇದ್ದಾವೆ. ಆ ಮೂಲಕ ನಾವು ಶಿಕ್ಷಕರ ಹಾಜರಾತಿಯನ್ನು ಕೂಡ ಚೆಕ್ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಇವರಿಗೂ ಕೂಡ ಹೇಳ್ತಾ ಇದ್ದೇನೆ, ಎಲ್ಲ ಶಾಲೆಯವರು ಈ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ 3 ಶಾಲೆಗಳಿಗೆ ಏನ್ ಹೇಳ್ತಾ ಇದ್ದೇನೆ ಅಂದ್ರೆ, ತಾವು ಖಂಡಿತ GPS ಶಿಕ್ಷಕರು ರಜೆ ಇದ್ದ ಸಂದರ್ಭದೊಳಗ, ತರಬೇತಿ ಇದ್ದ ಸಂದರ್ಭದೊಳಗ ಹೋಗ್ಲಿ, ಆದ್ರೆ ಅನಾವಶ್ಯಕವಾಗಿ ಈ ತರ ಲೇಟಾಗಿ ಬರುವಂತದ್ದು ಯಾವುದು ಬಹಳ ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇದ್ದೀನಿ. ಅದನ್ನ ಮುಖ್ಯೋಪಾಧ್ಯಾಯರು ಮೇಂಟೈನ್ ಮಾಡ್ಬೇಕು ದಯವಿಟ್ಟು. ಅದ GPS photo ಕೂಡ ತಾವು ದಿನನಿತ್ಯದೊಳಗ ನಮ್ಮ CRPಗೆ ಹಾಕುವಂತ ಕೆಲಸವನ್ನು ಮಾಡ್ಬೇಕು. ಆಗ್ಬೋದಾ
ಹೆಂಗ್ ಮಾಡೋದು? ಟೀಚರ್ ಇಲ್ಲ ಕರೆ.
ಹಾ.
What next? ಹಂಗಂದ್ರೆ ಏನ್ ಮತ್ತೆ ಹೆಂಗ?
ಅದು ಇಲ್ಲಿ ಪಿ ಟೀಚರ್ ಇದ್ದಾರೆ, ಇಲ್ಲಿ ಪಿ ಟೀಚರ್ ಇದ್ದಾರೆ. ದಯವಿಟ್ಟು ಮೇಡಮ್, ನಿಮ್ಗೆ 3 ಅವಧಿಗಳನ್ನ ಮಾತ್ರ ಇಲ್ಲಿ ಬಳಸ್ಕೊಳ್ಳಿ. ಒಂದು 2 ಅವಧಿಗಳನ್ನ ನಮ್ಮ ಪ್ರೈಮರಿ ಸೆಕ್ಷನ್ಗೆ ಕಳಿಸ್ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ನೀವು ರಿಟರ್ನ್ ಒಳಗ ಅವ್ರಿಗೆ ಆದೇಶ ಮಾಡಿ, ಅವರು 2 ಅವಧಿ ಅಲ್ಲಿ ಒಂದು ನಿಮ್ಗೆ ಅವಕಾಶ ಮಾಡಿಕೊಡಿ ಮಕ್ಕಳಿಗೆ. 2 ಅವಧಿ ನಿಮ್ಮಲ್ಲೇ ಬರ್ಲಿ, ಒಂದು 3 ಅವಧಿ ನೀವು ಇಲ್ಲಿ ಬಳಸ್ಕೊಡ್ತಕ್ಕಂಥ ಕೆಲಸ ಮಾಡಿ.
ಮಾಡ್ರಿ, ಯಾಕಂದ್ರೆ ಸ್ಟೇಟ್ ಲೆವೆಲ್ ಹೋಗ್ಲಿ ಅನ್ನೋದು ಒಂದು ವಿಚಾರ.
ಎಸ್, ಅದನ್ನ ಮಾಡೋಣ ಸರ್.
ಅದನ್ನ ಮಾಡ್ರಿ.
ಶಾಲಾ ಪೂರ್ವದೊಳಗ ಸ್ವಲ್ಪ ತರಬೇತಿ ಕೊಡ್ಲಿ ದಯವಿಟ್ಟು. ಧನ್ಯವಾದ.
ಸರ್ ಕೊಡ್ರಿ ಸರ್, ಫೈನಲ್ ಆಗಿ ಮಾತಾಡಿ.
ಓಕೆ, ಎಲ್ಲರಿಗೂ ನಮಸ್ಕಾರ.
ಆಯ್ತು, ಮಾತಾಡ್ತಾರೆ ಮಾತಾಡ್ತಾಳ್ರಿ, ಅವರೇ ಮಾತಾಡಕತ್ತಾರ್ರಿ.
ಶಾಂತರಿ, ಯಾರು ಮಾತಾಡ್ಬಾರ್ದು.
ಎಲ್ಲರಿಗೂ ನಮಸ್ಕಾರ. ಈಗ
ನಿಂದ್ರಿ ಮೇಡಮ್, ಎದ್ ನಿಂದ್ರಿ.
ನಿಜವಾದ ಪ್ರಾಬ್ಲಮ್ಗಳು ಇರೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ಆಲ್ರೆಡಿ ನಾವು ನೀವು ತುಂಬಾ ಇಂಪಾರ್ಟೆಂಟ್ ವಿಷಯಗಳು, ಯಾಕಂದ್ರೆ ಟಾಯ್ಲೆಟ್, ಕುಡಿಯೋ ನೀರು, ಆಮೇಲೆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಕೊಠಡಿಗಳು ಇರುವುದಿಲ್ಲ, ಅಂತ ವಿಷಯಗಳನ್ನೆಲ್ಲ ಇದನ್ನ ಪಾಸಿಟಿವ್ ಆಗಿ ತಗೊಂಡ್ಬಿಟ್ಟು ಮುಂದಿನ ದಿನಮಾನಗಳಲ್ಲಿ ಈಗ ಟಾಯ್ಲೆಟ್ ಅಂತೂ ಆದಷ್ಟು ಬೇಗ, ಅಂದ್ರೆ 1 ಮಂತ್ 2 ಮಂತ್ಸ್ ಅಲ್ಲಿ ಅದನ್ನ ಅಲ್ಲ, 1 ಮಂತ್ಸ್ ಅಲ್ಲಿ ಮಾಡಿಸ್ತೀನಿ ಅದನ್ನ.
2 ಮಂತ್ಸ್ ಬೇಕು ಸರ್, ರೆಡಿ ಮಾಡ್ತಾರೆ. 2 ಮಂತ್ಸ್ ಬೇಕು ಸರ್.
ಯಾಕಂದ್ರೆ ಇವ್ರಿಗೆ ಡೈರೆಕ್ಷನ್ ಕೊಟ್ಬಿಟ್ಟು ಏನಿದೆ ನೋಡ್ಕೊಂಡು ಬೇಗ ಮಾಡ್ತೀನಿ.
1 ಮಂತ್ ಆದ್ರೆ
ಬಟ್ ನೀವು ಮಾಡ್ಲಿಲ್ಲ ಸರ್, ಒಂದ್ ವಾರ ಹಿಡಿದ್ರು ಅಂತ
ಇಲ್ಲ, ಅಷ್ಟು ಬೇಡ ಸರ್. ತಿಂಗಳ ಗಟ್ಟಲೆ ಹೋಗಂಗಿದ್ರೆ ನಾವೇನು ರೆಡಿ ಮಾಡಿ ತಂದಿಡಕ್ಕೆ ತಿಂಗಳು ಬೇಕಂದ್ರೆ ನಾವೇ ಕಟ್ಕೊಂಡ್ಬಿಡ್ತೀವಿ. ಬೇಕಾದ್ರೆ ಹೇಳಿ, ನಾವೇ ಎಲ್ಲ ಪಾಲಕರು 2-2 ರೂಪಾಯಿ ಹಾಕಿದ್ರೆ ಆತ.
ಇಲ್ಲ, ಮಾಡಿಸ್ತೀನಿ ನಾನು.
ಬರೀ 2-2 ರೂಪಾಯಿ ಹಾಕಿದ್ರೆ ಆತ ಸರ್. ಅದನ್ನ ಹೇಳತ್ತೀನಿ.
ಇಲ್ಲ, ಮಾಡಿಸ್ತೀನಿ,
ನಾವೆಲ್ಲ ರೋಡ್ ಮ್ಯಾಗ ಕಟ್ಬೇಕಾಕದ, ಒಳಗೆ
ಅದೆಲ್ಲ ದೊಡ್ಡವ್ರು ನೀವು ಬಂದಿರಿ ಮತ್ತೆ
ಬೇಗನೆ ಮಾಡಿಸ್ತೀನಿ ನಾನು, ಬೇಗನೆ
ಬಿಡಂಗಿಲ್ಲ ನಮ್ಮನ್ನ ಕಟ್ಟಾಕ.
ಈಗ ಅಲ್ಲ, ಇವತ್ತು ನಾಳೆದಾಗ ಆಗ್ತಿದ್ರೆ ಹೇಳ್ರಿ.
ಮಾಡಿಸ್ತೀನಿ.
ಅದು ಸುಮ್ಮನೆ ನೀವು ತಿಂಗಳ 2 ತಿಂಗಳ ಅಂದ್ರೆ ಕೆಲಸ ಕೊಡಲ್ಲ.
ಆಯ್ತು, ಒಂದ್ ವಾರ ಇರುತ್ತೆ, ಒಂದ್ ವಾರದಲ್ಲಿ ಅದನ್ನ ಮಾಡ್ಸೋಣ.
ಒಂದು ವಾರ ಹೇಳ್ರಿ.
ಆಮೇಲೆ ನೀರಿಂದು ತಾವು ಹೇಳಿದಂಗೆ
ಏನ್ ನೀರಿಂದ ಏನ್ ಮಾಡ್ತೀರಿ ಹೇಳಿ ಸರ್? ನೀರಿಂದ ಏನ್ ಮಾಡೋದು
ನೀರಿಂದು ಈಗ ಇರುವಂತ ಇದನ್ನ ಇದು ಮಾಡೋಣ. ನೆಕ್ಸ್ಟ್ RO plant ಒಂದು ಹೇಳಿದಲ್ವಾ, ಯೂನಿಟ್ ಅನ್ನು ಹಾಕ್ಬೇಕಾಗತ್ತೆ. ಅದನ್ನ ಮುಂದೆ ಇದರಲ್ಲಿ ಪ್ಲಾನ್ ಅಲ್ಲಿ ಆಡ್ ಮಾಡ್ಕೊಳ್ಳೋಕೆ ಅವಕಾಶ ಮಾಡ್ತಾರೆ.
ಅದನ್ನ ಮಾಡ್ರಿ ಸರ್. CSR ಫಂಡ್ ಭಾಳ ಅದ ಮೇಡಮ್, ಡಿಸ್ಟ್ರಿಕ್ಟ್ ಒಳಗೆ ಭಾಳ ಅದ, ಸ್ವಲ್ಪ ಯುಟಿಲೈಸ್ ಮಾಡ್ರಿ. ಇಲ್ಲಿ ಬಂದು ಕೊಡ್ಲಾಗ ಅನುಕೂಲ ಆಗ್ತದೆ ಪಾಪ.
ಈಗ ಕೆಲವೊಂದ್ ಕಡೆ ನಾನೇನ್ ಮಾಡ್ತೀನಿ ಅಂದ್ರೆ, ನಮ್ಮ ಹಂತದಲ್ಲಿ ಏನಾಗುತ್ತೆ ಅದು ಮಾಡ್ತೀನಿ, ಬೇರೆ ಕಡೆನೂ ಅವೈಲಬಿಲಿಟಿ ಏನಾದ್ರು ಇತ್ತಂದ್ರೆ ಅದನ್ನ ಅಲ್ಲಿ ಫಾರ್ವರ್ಡ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಇದು ಮಾಡಿದ್ವಿ ಅಂತ ಇವತ್ತಿನ ದಿವಸದಿಂದ ಇದು ನಿಮ್ಗೆ ಇದನ್ನ ರೆಫರೆನ್ಸ್ ಹಾಕೊಂಡು ಮಾಡ್ತೀನಿ ನಾನು, ಬೇರೆ ಕಡೆನೂ ಕಳಿಸ್ಕೊಡ್ತೀನಿ. ಇಂಥವೆಲ್ಲ ಆದಷ್ಟು ಮಾಡಿ ಎಲ್ಲರೂ ಸಹಕರಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡೋ ರೀತಿಯಲ್ಲಿ ಮತ್ತೆ ಒಳ್ಳೆ ರಿಸಲ್ಟ್ಸ್ ಬರೋ ರೀತಿಯಲ್ಲಿ ಎಲ್ಲರೂ ಕೈ ಜೋಡಿಸಿ ಕೆಲಸ ಮಾಡೋಣ ಅಂತ ಹೇಳ್ತಾ ನಮಗೆ ಇದನ್ನ ಪಾಸಿಟಿವ್ ಆಗಿ ತಗೊಳ್ತೀನಿ. ನೀವೇನೀಗ ಸ್ಟ್ರೈಕ್ ಮಾಡಿದ್ರು ನಮ್ಗೆ ಇದೊಂದು ಅವೇರ್ನೆಸ್ ಎಲ್ಲ ಪಂಚಾಯತ್ಗಳಲ್ಲಿ ನಾವು ಬೇರೆ ಸ್ಕೂಲ್ಗಳಲ್ಲಿ ನೋಡುವಂತ ವಿಷಯನೇ. ಈಗ ಆ ರೀತಿ ನಾವು ಅದನ್ನ ಪಾಸಿಟಿವ್ ಆಗಿ ತಗೊಂಡ್ಬಿಟ್ಟು ಕೆಲಸಗಳನ್ನು ಮಾಡ್ತೀವಿ ಅಂತ ಹೇಳ್ತಾ ನಮ್ಗೆಲ್ಲರಿಗೂ ಒಂದು ವಿಶ್ವಾಸ ಮಾಡ್ತೀನಿ.
Thank you sir. KSR sir.
Sir ಒಂದ್ ಸ್ವಲ್ಪ ತಡ್ರಿ, ಮೊದಲು ಈ ಕಡೆ ಕೊಡ್ರಿ ಜರ. ನಾ ಮಾತೆ ಅವ್ರ ಸಮ ಮಾತಾಡ್ದೈತ್ರಿ ಸ್ವಲ್ಪ.
ಸರ್ ನಮಸ್ತೆ ಸರ್ ಎಲ್ಲರಿಗೂ.
ಮುಗಿಸ್ತಾರೆ ಹೊಳ್ಳಿ ಹೇಳ್ಬೇಕಲ್ಲ ಲೆಟರ್.
ಈ ಅಂಕಲಿಗಿ ಗ್ರಾಮಕ್ಕೆ ಈಗಾಗಲೇ 4 ಸರ್ತಿಗಳು ಬರ್ತಾವೆ ಸರ್. ಮೊದಲು 3 ಬರ್ತಾ ಇದ್ವು. ನೀವು ಬೆಳಗ್ಗೆ ಮೊದಲು ಅಂಕಲಿವರೆಗೂ ಮಾತು ಬರ್ತಾ ಇತ್ತು. ಮುಳಸಾವಳಿಗೆ ವಿಸ್ತರಣೆ ಮಾಡಿದ್ವಿ. ಅದಕ್ಕೆ ಅಲ್ಲಿ ಬೇಡಿಕೆ ಸಂಬಂಧ ಜಾಗ ಸಾಲ್ತಾ ಇಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕ ಪ್ರಯಾಣಿಕರಿಗೆ ತಂದ್ರಿ. ಮತ್ತು ನಾವು ಇನ್ನೊಂದು ಬಸ್ನ ವಸ್ತಿಗೆ ಸ್ಟಾರ್ಟ್ ಮಾಡಿದೀವಿ. ಇವಾಗ ಮುಂಜಾನೆ ಅಲ್ಲಿ 8 ಗಂಟೆಗೆ ಬರೋ ಬಸ್ ಇಲ್ಲಿ ವಾಪಸ್ ಹೋಗುವಾಗ ಮುಳಸಾವಳಿಗೆ ತನ ಮಾಡಿದೀವಿ. ಮತ್ತೆ ಇಲ್ಲಿ ಅಂಕಲಿಗೆ ಸಾಲ್ತಾ ಇಲ್ಲ ಅಂತ ಹೇಳಿದಿರಿ. ನಾ ಈಗಾಗಲೇ ನಮ್ಮ ಸಾರಿಗೆ ಅಧಿಕಾರಿಗಳ ಜೊತೆ ಮಾತಾಡಿದ್ದೀನಿ ಮತ್ತು ಡಿಪೋ ಘಟಕ ವ್ಯವಸ್ಥಾಪಕರಿಗೂ ಮಾತಾಡಿದೆ ಇವಾಗ ನಾನು. ಹೌದು, ನಮ್ಮ ಚಾಲಕ ನಿರ್ವಾಹಕರು ಬಸ್ ಅಲ್ಲಿ ಸಾಲ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ಸದ್ಯದಲ್ಲೇ ಒಂದು ನಾವು ಹೆಚ್ಚಿಗೆ 9 ಗಂಟೆಗೆ ಅನುಕೂಲವಾಗಿ ಒಂದು ಇನ್ನೊಂದು ಬಸ್ನ ವ್ಯವಸ್ಥೆ ಮಾಡ್ತೀವಿ.
ಬೆಳಿಗ್ಗೆ 9 ಬಂದು ಕೊಡ್ರಿ ಸರ್.
ಹಾಂ
ಸಾಯಂಕಾಲ ರೀ, ಸಾಯಂಕಾಲ 4 ಗಂಟೆಗೆ ಅಂತ ಇಲ್ಲಿ.
ನಮ್ಮ ಅಧಿಕಾರಿಗಳಿಗೆ ಕಳಿಸ್ತೀನಿ ಸರ್. ಒಂದು ಮನವಿ ಕೊಡು ಅಂತ ಹೇಳಿದಾರೆ, ಒಂದು ಮನವಿ ಕೊಡಿ ಸರ್.
9 ಗಂಟೆಗೆ ಮತ್ತೆ ಇನ್ನೊಂದು ಬಿಡ್ತೀರಿ.
ಇಲ್ಲ, ಹೇಳೋದ ವಿಷಯ ಹೇಳೋದು ಸರ.
ಇಲ್ಲ, ಇದು 9 ಗಂಟೆಗೆ ನಾವು ಅಂಕಲಿಗೆಯಿಂದ ಮಾತ್ರ ಬ್ಯಾಕ್ ಬಿಡ್ತೀವಿ, ಅಂಕಲಿಗೆವರೆಗೆ ಮಾತ್ರ ಬಿಡ್ತೀವಿ.
ನಾ ಮಾತಾಡ್ತೀನಿ ನಮ್ಮ ಸರ್. ಇಲ್ಲಿ ಕೇಳ್ರಿ, ಈಗ ಅಂಕಲ್ಗೆ ಇದ್ದದ್ದು ಮುಂದುವರ್ಸಿರಿ ಸರ್, ಇಲ್ಲಿಗೆ ಸಮಸ್ಯೆ ಆಗತ್ತದ.
ಅದೇ ಸರ್, ಅಂಕಲಿಗೆವರೆಗೆ ಮಾತ್ರ. ನಾವು ಆಲ್ರೆಡಿ ಅದೇ ವಸ್ತಿನೂ ಅಂಕಲಿಗೆ ಮಾಡಿದೀವಿ. ಈಗ 9 ಗಂಟೆಗೆ ಒಂದು ಅಂಕಲಿಗೆಯಿಂದ ಮತ್ತೆ ಬ್ಯಾಕ್ ಬರಂಗ್ ಮಾಡ್ತೀವಿ ನಾವು.
ಈಗ.